ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕವರ್ ಮಾಡ್ತಾ ಇದ್ದೀನಿ. 2 ವರ್ಷದ ಹಿಂದೆ ಈ ಸೆಕ್ಟರ್ ಎಲ್ಲರ ಫೇವರೇಟ್ ಆಗಿತ್ತು. ಏಕೆಂತಂದ್ರೆ ಭರ್ಜರಿ ರ್ಯಾಲಿಯನ್ನ ಕೊಟ್ಟಿತ್ತು, ಭರ್ಜರಿ ರಿಟರ್ನ್ಸ್ ಅನ್ನ ಕೊಟ್ಟಿತ್ತು, ಫ್ಯೂ ಮಂತ್ಸ್ ಅಲ್ಲೇ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಂತ ಸೆಕ್ಟರ್. ಆದ್ರೆ ಈಗ ಸದ್ಯದ ಮಟ್ಟಿಗೆ ಎಲ್ಲರೂ ಕೂಡ ಪಕ್ಕಕ್ಕೆ ಸರಿಸಿರುವಂತ ಸೆಕ್ಟರ್. ಯಾವುದೇ ಒಂದು ಸೆಕ್ಟರ್ ನ ಯಾವಾಗ ಪಕ್ಕಕ್ಕೆ ಸರಿಸ್ತಾರೆ ಅಂತಂದ್ರೆ ಆ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಸಂದರ್ಭದಲ್ಲಿ. ಈಗಲೂ ಅದೇ ಆಗಿದೆ. ಈ ಸ್ಟಾಕ್ಗಳು ಒಂದಷ್ಟು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದ್ದಾವೆ. ಹಾಗಾಗಿ ಎಲ್ಲರೂ ಕೂಡ ಇದನ್ನ ಇಗ್ನೋರ್ ಮಾಡ್ತಾರೆ. ಆದ್ರೆ ಮೊನ್ನೆ ಒಳ್ಳೆಯ ರ್ಯಾಲಿ ಈ ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣ ಅಂತೂ ಈಗಾಗಲೇ ಮೊನ್ನೆ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ. ಬಟ್ ಅಲ್ಲಿ ಸುದ್ದಿ ಕೆಲವು ಷೇರುಗಳಿಗೆ ಮಾತ್ರ ಇತ್ತು. ಬಟ್ ಮೆಜಾರಿಟಿ ಷೇರುಗಳಲ್ಲಿ ರ್ಯಾಲಿ ಕಂಡು ಬಂದಿದೆ. ಇಲ್ಲಿ ಒಂದು ಮೊಮೆಂಟಮ್ ಕ್ರಿಯೇಟ್ ಆಗ್ತಾ ಇದೆ. ಇಲ್ಲಿಂದ ಸ್ಟಾಕ್ಗಳು ಬೌನ್ಸ್ ಬ್ಯಾಕ್ ಮಾಡಬಹುದಾ ಅಂತ ಇದ್ರ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು, ಆ ವಿಚಾರಕ್ಕೆ ನಾವು ಬರೋದಾದ್ರೆ ರೈಲ್ವೆ ಸ್ಟಾಕ್ಸ್ ಅಥವಾ ರೈಲ್ವೆ ಸೆಕ್ಟರ್. ನಿಮ್ಗೆಲ್ರಿಗೂ ಗೊತ್ತಿದೆ, 2021 ನಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತ ಸೆಕ್ಟರ್. ಆಲ್ಮೋಸ್ಟ್ 2023 ವರೆಗೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಂತ ಸೆಕ್ಟರ್. ಆ ನಂತರ ಸ್ವಲ್ಪ ಸ್ಲೋ ಆಯ್ತು ಗ್ರೋತ್. ಅದಕ್ಕೆ ಕಾರಣಗಳಂತೂ ಹಲವಾರಿದ್ದಾವೆ. ಯಾವುದೇ ಒಂದು ಸೆಕ್ಟರ್ ಒಳ್ಳೆ ರ್ಯಾಲಿಯ ನಂತರ ಒಂದಷ್ಟು ದಿನ ಸ್ಟಾಗ್ನೆಂಟ್ ಆಗುತ್ತೆ ಅಥವಾ ಡೌನ್ ಆಗುತ್ತೆ. ಅದೇ ರೀತಿ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಆಸ್ ಎ ಇನ್ವೆಸ್ಟರ್ಸ್ ನಾವು ಯಾವಾಗ ಷೇರುಗಳ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತಂದ್ರೆ, ಮೀಡಿಯಾದಿಂದ ದೂರ ಯಾವಾಗ ಆಗ್ತವೆ ಷೇರುಗಳು, ರಿಟೇಲ್ ಇನ್ವೆಸ್ಟರ್ಗಳ ಫೋಕಸ್ ಇಂದ ಯಾವಾಗ ದೂರ ಆಗ್ತವೆ, ಆಗ ಆಕ್ಚುಲಿ ರೈಟ್ ಟೈಮ್ ಆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಲಿಕ್ಕೆ, ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅಂತ. ಜೊತೆಗೆ ಯಾವಾಗ ಸ್ಟಡಿ ಮಾಡಬೇಕು, ಸೆಕ್ಟರ್ ಅಲ್ಲಿ ಬದಲಾವಣೆಗಳಾಗ್ತಿದ್ದಂತ ಸಂದರ್ಭದಲ್ಲಿ, ಹಾಗೆ ಕಂಪನಿಗಳ ರಿಸಲ್ಟ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಕಾಣ್ತಿರುವಂತಹ ಸಂದರ್ಭದಲ್ಲಿ ಆ ಸ್ಟಾಕ್ ಗಳನ್ನ ಕ್ಯಾಚ್ ಮಾಡಿದ್ರೆ ಅವುಗಳಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸುವಂತ ಅವಕಾಶಗಳು ಜಾಸ್ತಿ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗ ಎಲ್ಲರೂ ಕೂಡ ಇಗ್ನೋರ್ ಮಾಡ್ತಿರುವಂತ ಸೆಕ್ಟರ್ ಇಲ್ಲಿ ಏನಾದ್ರೂ ಅವಕಾಶಗಳಿದೆಯಾ, ಈ ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಈ ಸ್ಟಾಕ್ಗಳಲ್ಲಿ ಇರುವಂತ ರಿಸ್ಕ್ ಫ್ಯಾಕ್ಟರ್ ಏನು ಅಂತಂದ್ರೆ, ಇವೆಲ್ಲವೂ ಕೂಡ ಸರ್ಕಾರಿ ಕಂಪನಿಗಳು ಜಾಸ್ತಿ ಇರೋದು. ಜೊತೆಗೆ ಸರ್ಕಾರದ ಸ್ಪೆಂಡಿಂಗ್ ನ ಮೇಲೇನೆ ಡಿಪೆಂಡ್ ಆಗಿರುವಂತಹ ಕಂಪನೀಸ್. ಸರ್ಕಾರ ರೈಲ್ವೆ ಪ್ರಾಜೆಕ್ಟ್ಸ್ ಅಲ್ಲಿ ಜಾಸ್ತಿ ಖರ್ಚು ಮಾಡ್ತಾ ಈ ಕಂಪನಿಗಳಿಗೆ ಒಳ್ಳೊಳ್ಳೆ ಆರ್ಡರ್ ಸಿಗುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಸರ್ಕಾರ ಖರ್ಚು ಮಾಡ್ಲಿಲ್ವಾ, ಆರ್ಡರ್ಗಳು ಸಿಗೋದಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಬರೋದಿಲ್ಲ. ಯಾಕಂದ್ರೆ ಪ್ಯೂರ್ಲಿ ಸರ್ಕಾರದ ಸ್ಪೆಂಡಿಂಗ್ ನ ಮೇಲೇನೆ ಡಿಪೆಂಡ್ ಆಗಿರ್ತವೆ. ಪ್ರೈವೇಟ್ ಸ್ಪೆಂಡಿಂಗ್ ಇಲ್ಲಿ ಇರೋದೇ ಇಲ್ಲ. ಅದೊಂದು ರಿಸ್ಕ್ ಫ್ಯಾಕ್ಟರ್ ಇಲ್ಲಿರುವಂತದ್ದು, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಸರ್ಕಾರ ಸ್ಪೆಂಡಿಂಗ್ ಅನ್ನ ಆಸ್ ಆಫ್ now ತುಂಬಾ ಚೆನ್ನಾಗಿ ಮಾಡ್ತಾ ಇದೆ, ಇನ್ಫ್ರಾಸ್ಟ್ರಕ್ಚರ್ ಅನ್ನ ಇಂಪ್ರೂವ್ ಮಾಡ್ತಾ ಇದೆ. ನಾವು ಕೆಲವು ಸುದ್ದಿಗಳನ್ನ ನೋಡ್ಬೋದು. ₹7.44 lakh crore rail projects in pipeline. ಅಂದ್ರೆ ಮುಂದಿನ ದಿನಗಳಲ್ಲಿ ಬರುವಂತಹ ಪ್ರಾಜೆಕ್ಟ್ಸ್ ಇವು, ಈಗಾಗಲೇ ಬಂದಿರೋವಲ್ಲ. ನಿಯರ್ಲಿ 7.5 ಲಕ್ಷ ಕೋಟಿ ರೈಲ್ವೆ ಪ್ರಾಜೆಕ್ಟ್ಸ್ ಪೈಪ್ ಲೈನ್ ಇದೆ.
Out of 44,488 kilometre planned, over 12,000 kilometre commissioned. 44,488 kilometre ನ ಪ್ಲಾನ್ ಮಾಡಿರೋದ್ರಲ್ಲಿ ಬರೀ 12,000 ಕಿಲೋಮೀಟರ್ ಕಂಪ್ಲೀಟ್ ಆಗಿದೆ. ಇನ್ನು ಆಲ್ಮೋಸ್ಟ್ 32,000 ಕಿಲೋಮೀಟರ್ ಬಾಕಿ ಇದೆ. ನಿಯರ್ಲಿ 7.5 ಲಕ್ಷ ಕೋಟಿ ರೈಲ್ವೆ ಪ್ರಾಜೆಕ್ಟ್ಸ್ ಬಾಕಿ ಇದೆ. ಇದನ್ನ ಸ್ವತಃ ರೈಲ್ವೆ ಮಿನಿಸ್ಟರ್ ಅಶ್ವಿನಿ ವೈಷ್ಣವ್ ಅವರು ಲೋಕಸಭಾದಲ್ಲಿ ಹೇಳಿರುವಂತದ್ದು. ನೀವಿಲ್ಲೇ ನೋಡಬಹುದು. Projects included 187 new railway lines, 40 gauge conversion projects, 261 doubling and multi tracking initiatives across different railway zones. ಇದೇನನ್ನ ತೋರಿಸ್ತಾ ಇದೆ? ಕಂಪನಿಗಳ ಆರ್ಡರ್ ಪೈಪ್ ಲೈನ್ ಕೂಡ ಮುಂದಿನ ದಿನಗಳಲ್ಲಿ ಇಂಪ್ರೂವ್ ಆಗುವಂತ ಲಕ್ಷಣವನ್ನ ತೋರಿಸ್ತಾ ಇದೆ. ಜೊತೆಗೆ ಸರ್ಕಾರ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ತುಂಬಾನೇ ಸ್ಪೆಂಡಿಂಗ್ ಮಾಡ್ತಾ ಇದೆ. ಅದು ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂತದ್ದೇ. ಇನ್ನು ಇತ್ತೀಚಿನ ಒಂದು ಸುದ್ದಿ ನೋಡಬಹುದು. ಏಪ್ರಿಲ್ 4ರ ಸುದ್ದಿ ಇದು. Cabinet announces ₹18,000 crore railway projects for three states. Chhattisgarh gets the biggest bite. ಇತ್ತೀಚೆಗೆ ಸುಮಾರು 18,000 ಕೋಟಿ ರೈಲ್ವೆ ಪ್ರಾಜೆಕ್ಟ್ಸ್ ಅನ್ನ ಮೂರು ರಾಜ್ಯಗಳಲ್ಲಿ ಅನೌನ್ಸ್ ಮಾಡಿತ್ತು ಸರ್ಕಾರ. ಇದನ್ನ ನಾನು ಸಪರೇಟ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ, ನೋಡಬಹುದು. ಮಹಾರಾಷ್ಟ್ರ, ಒಡಿಶಾ, ಛತ್ತೀಸ್ಗಢ. ಇದೆಲ್ಲವೂ ಏನ್ ತೋರಿಸ್ತಾ ಇದೆ? ಈ ಸೆಕ್ಟರ್ ಅಲ್ಲಿ ನಮಗೆ ಅವಕಾಶಗಳು ಇದೆ, ಆದ್ರೆ ನಮಗೆ ತಾಳ್ಮೆ ಬೇಕು. ಅದು ಲಾಂಗ್ ಟರ್ಮ್ ಅಲ್ಲಿ ಇರುವಂತ ಅವಕಾಶಗಳು. ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಒಂದ್ ತಿಂಗಳಲ್ಲಿ, 2 ತಿಂಗಳಲ್ಲಿ, 6 ತಿಂಗಳಲ್ಲಿ ಆಗುವಂತವಲ್ಲ, ವರ್ಷಾನುಗಟ್ಟಲೆ ಇರುತ್ತೆ. ಜೊತೆಗೆ ಆ ಕಂಪನಿಗಳೇ ರೆವಿನ್ಯೂ ಕೂಡ ವರ್ಷಾನುಗಟ್ಟಲೆ ಬರುವಂತದ್ದು. ಪ್ರಾಜೆಕ್ಟ್ ಹೇಗೆ ಕಂಪ್ಲೀಟ್ ಆಗ್ತಾ ಹೋಗುತ್ತೆ, ಕೆಲಸ ಆದಂಗ ಆದಂಗೆ ಹಣ ಬರ್ತಾ ಹೋಗುತ್ತೆ ಕಂಪನಿಗಳಿಗೆ. ಒಂದೇ ಸಲ ಬರೋದಿಲ್ಲ. ಯಾವ್ದೋ ಒಂದು ಪ್ರಾಜೆಕ್ಟ್ ಅಂದ್ರೆ, ಫಾರ್ ಎಕ್ಸಾಂಪಲ್, ನಾವ್ ಈಗ ತಾನೇ ನೋಡಿದ್ವಲ್ಲ, 18,000 ಕೋಟಿ ಪ್ರಾಜೆಕ್ಟ್ ಅಂದ್ರೆ ಇಮಿಡಿಯೇಟ್ಲಿ 18,000 ಕೋಟಿ ಕಂಪನಿಗಳ ಅಕೌಂಟ್ಗೆ ಬಂದ್ಬಿಡೋದಿಲ್ಲ. ಅಲ್ಲಿ ಕೆಲಸ ಯಾವ ರೀತಿ ಆಗುತ್ತೆ, ಆಗೋದ್ರ ಮೇಲೆ ಬರ್ತಾ ಹೋಗುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇದೆಯಾ? ನಾನು ಲಾಂಗ್ ಟರ್ಮ್ ಅಂತಂದ್ರೆ ಹೇಳ್ತಾ ಇರ್ತೀನಿ ಯಾವಾಗ್ಲೂ, ಮಿನಿಮಮ್ 5 years. Minimum 5 years ಇದೆಯಾ? ಇನ್ ಕೇಸ್ ಕೆಲವು ಸಲ ಮಧ್ಯೆ ಡೌನ್ ಫಾಲ್ ಕೂಡ ಬರುತ್ತೆ. ಇನ್ ಕೇಸ್ 2022ರಲ್ಲಿ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ, 23ರ ನಂತರ ಈ ಸೆಕ್ಟರ್ ಅಲ್ಲಿ ಡೌನ್ ಫಾಲ್ ಬಂತು. ಡೌನ್ ಫಾಲ್ ಬಂತು ಅಂತ ಎಕ್ಸಿಟ್ ಆದ್ರೆ ರಿಟರ್ನ್ ಸಿಗೋದಿಲ್ಲ, ಕಡಿಮೆ ಆಗೋಗುತ್ತೆ ರಿಟರ್ನ್ಸ್ ಅಥವಾ ಲಾಸ್ ಕೂಡ ಆಗ್ಬೋದು. ಬಟ್ ಯಾರಿಗೆ ಪೇಷನ್ಸ್ ಇರುತ್ತೋ ಅವರು ಒಳ್ಳೆ ಲಾಭವನ್ನು ಪಡ್ಕೊಳ್ತಾರೆ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಸೆಕ್ಟರ್ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆ, ನಮ್ಗೆ ಬೇಕಾಗಿರೋದು ತಾಳ್ಮೆ. ಹಾಗೆ ಇತ್ತೀಚೆಗೆ ಯಾಕೆ ಈ ಷೇರುಗಳಲ್ಲಿ ಡೌನ್ ಫಾಲ್ ಕಂಡು ಬಂತು? ಅದಕ್ಕೆ ಪ್ರಮುಖ ಕಾರಣ Q2 results down ಇತ್ತು. ಜೊತೆಗೆ ನಮ್ಮ ಗ್ರೋತ್ ಕೂಡ ಸ್ಲೋ ಡೌನ್ ಆಗಿತ್ತು. ಅದಕ್ಕೆ ಕಾರಣ ಕೂಡ ಇದೆ, special reason, election year. Election ಸಂದರ್ಭದಲ್ಲಿ ಸರ್ಕಾರ ಅಥವಾ ಪಕ್ಷಗಳು ಅವರು ಗೆಲ್ಲೋದನ್ನ ನೋಡ್ತಾರೆ ಬಿಟ್ರೆ ಖರ್ಚು ಮಾಡೋದಕ್ಕಾಗೋದಿಲ್ಲ ಸರ್ಕಾರದ ಹಣವನ್ನ. ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಕೂಡ ಇರುತ್ತೆ. ಒನ್ಸ್ ಎಲೆಕ್ಷನ್ ಅನೌನ್ಸ್ ಆಯ್ತು ಅಂತಂದ್ರೆ ಆಮೇಲೆ ಯಾವುದೇ ಪ್ರಾಜೆಕ್ಟ್ ಅನೌನ್ಸ್ ಮಾಡಂಗಿಲ್ಲ, ಖರ್ಚು ಮಾಡೋಗಿಲ್ಲ. ಹಾಗಾಗಿ ಎಲೆಕ್ಷನ್ ಇಯರ್ ಅಂಡರ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. ಎಸ್ಪೆಷಲಿ ಇವು ಸರ್ಕಾರದ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಸರ್ಕಾರ ಯಾವುದೇ ಪ್ರಾಜೆಕ್ಟ್ ಅನೌನ್ಸ್ ಮಾಡಿಲ್ಲ, ಅಲ್ಲಿಂದ ಹಣ ಬಂದಿಲ್ಲ ಅಂತ ಅಂದ್ರೆ ಹೇಗ್ ಪರ್ಫಾರ್ಮ್ ಮಾಡ್ತವೆ? ಹಾಗಾಗಿ ವ್ಯಾಲಿಡ್ ರೀಸನ್ ಇತ್ತು ಸ್ಟಾಕ್ಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ, ಅಂದ್ರೆ ಕಂಪನಿಗಳ ನಂಬರ್ಸ್ ಅಲ್ಲಿ ಡಿಫರೆನ್ಸಸ್ ಆಗ್ಲಿಕ್ಕೆ. ಈಗ ಅದೆಲ್ಲವೂ ಕೂಡ ದೂರ ಆಗಿದೆ. ಆರ್ಡರ್ ಪೈಪ್ ಲೈನ್ ಇಂಪ್ರೂವ್ ಆಗ್ತಾ ಇದೆ. ಜೊತೆಗೆ ಫ್ಯೂಚರ್ ಅಲ್ಲಿ ಬರುವಂತ ಆರ್ಡರ್ ಗಳ ಸಂಖ್ಯೆ ಕೂಡ ಜಾಸ್ತಿ ಇರೋ ಬಗ್ಗೆ ನೋಡಿದ್ವಲ್ಲ, ನಿಯರ್ಲಿ 7.5 ಲಕ್ಷ ಕೋಟಿ. ಸೊ ಇನ್ ಕೇಸ್ ನಿಮ್ಮ ವಿಷನ್ ಲಾಂಗ್ ಟರ್ಮ್ ಇದ್ರೆ ಖಂಡಿತ ಈ ಸೆಕ್ಟರ್ ಅಲ್ಲಿ ಅವಕಾಶಗಳಿದೆ.
ಜೊತೆಗೆ ಎಲ್ಲರೂ ಕೂಡ ಈಗ ಇಗ್ನೋರ್ ಮಾಡ್ತಿರುವಂತ ಸೆಕ್ಟರ್. ನೀವು ಒಳ್ಳೆ ಷೇರುಗಳನ್ನ ಸ್ಟಡಿ ಮಾಡಿ ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರೆ, ನೆಕ್ಸ್ಟ್ 5 years, 10 years target ಇಟ್ಕೊಂಡು ಖಂಡಿತ ಒಳ್ಳೆ ಅವಕಾಶಗಳಂತೂ ಇದ್ದೇ ಇದೆ. ಜೊತೆಗೆ ಇಲ್ಲಿ ನಾವು ಮಾಡ್ಬೇಕಾಗಿರೋದೇನು ಅಂತಂದ್ರೆ, ಪ್ರತಿ ವರ್ಷದ ಬಜೆಟ್ ಅಲ್ಲಿ ಅಬ್ಸರ್ವ್ ಮಾಡಬೇಕು, ಸರ್ಕಾರ ಎಲ್ಲಿ ಗಮನ ಕೇಂದ್ರೀಕರಿಸ್ತಿದೆ, ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಇದೆಯಾ ಅಥವಾ ಪಾಪ್ಯುಲಸ್ ಬಜೆಟ್ ಕಡೆ ಗಮನ ಕೊಡ್ತಿದ್ಯಾ, ಇದು ಇಂಪಾರ್ಟೆಂಟ್ ಆಗುತ್ತೆ. ಸರ್ಕಾರ ಗ್ರೋತ್ ಕಡೆ ಗಮನ ಕೊಡ್ತಿದ್ಯಾ, ನಥಿಂಗ್ ಟು ವರಿ. ಸರ್ಕಾರ ಪಾಪ್ಯುಲಸ್ ಬಜೆಟ್ ಕಡೆ ಗಮನ ಕೊಡ್ತಿದ್ಯಾ, ಖಂಡಿತ ಅಂತಹ ಸಂದರ್ಭದಲ್ಲಿ ಈ ಕಂಪನಿಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಸರ್ಕಾರದ ಸ್ಪೆಂಡಿಂಗ್ ಕಡಿಮೆ ಆಗ್ತಾ ಹೋಗುತ್ತೆ ಪಾಪ್ಯುಲಸ್ ಬಜೆಟ್ ಕೊಡಕ್ ಹೋದ್ರೆ. ಯಾಕಂದ್ರೆ ಅಲ್ಲೇ ಜಾಸ್ತಿ ಹಣ ಬೇಕಾಗುತ್ತೆ. ಅಬ್ವಿಯಸ್ಲಿ ಬೇರೆ ಕಡೆ ಕಾಸ್ಟ್ ಕಟ್ ಮಾಡ್ತಾರೆ. ಆ ಕಡೆ ನಮ್ಮ ಗಮನ ಇರಬೇಕು ಎವರಿ ಬಜೆಟ್ ಅಲ್ಲಿ. ನಂತರ ಹಿಂದಿನ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ದನ್ನ ಖರ್ಚು ಮಾಡಿದ್ರ, ಅದು ಕೂಡ ಮ್ಯಾಟರ್ ಆಗುತ್ತೆ. ಇದಿಷ್ಟನ್ನ ಅಬ್ಸರ್ವ್ ಮಾಡ್ಕೊಂಡು ನಾವು ಕಂಪನಿಗಳ ನಂಬರ್ಸ್ ಅನ್ನ ಎವರಿ 3 ಮಂತ್ಸ್ ಚೆಕ್ ಮಾಡ್ಕೊಂಡು ಆರಾಮಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಂದ್ರೆ ಕಂಟಿನ್ಯೂ ಮಾಡಿದ್ರೆ ಬೆಟರ್ ರಿಟರ್ನ್ಸ್ ಅನ್ನ ಗಳಿಸಬಹುದಾಗಿರುತ್ತೆ. ಹಾಗೆ ಇತ್ತೀಚಿನ ಕೆಲವು ಸುದ್ದಿಗಳನ್ನು ನೋಡಿದ್ರೆ ನೋಡಬಹುದು, Titagarh, RVNL, other railway shares rally on value buying, easing border tensions. ನಿನ್ನೆ ಬಂದಂತಹ ರ್ಯಾಲಿಗೆ ಕಾರಣ ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ recent border tensions had weighed on infrastructure projects, especially in states along with western border, including railways expansion and upgradation plans. ಅಂದ್ರೆ ಎಸ್ಪೆಷಲಿ ವೆಸ್ಟರ್ನ್ ಬಾರ್ಡರ್ ಸ್ಟೇಟ್ಗಳಲ್ಲೇನು ಪ್ರಾಜೆಕ್ಟ್ಸ್ ಇತ್ತು, ಅವುಗಳ ಮೇಲೆ ಒಂದು ಸ್ವಲ್ಪ ಕರಿನೆರಳು ಬಂದಿತ್ತು ಬಾರ್ಡರ್ ಟೆನ್ಷನ್ಸ್ ಜಾಸ್ತಿ ಆದಾಗ. ಯಾವಾಗದು ಈಸ್ ಆಯ್ತು, ಇಮಿಡಿಯೇಟ್ಲಿ ಶೇರುಗಳಲ್ಲಿ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನೋಡಬಹುದು, railway stocks surge as orders restart, RITES, Titagarh Rail and RVNL lead the rally. ಹಲವಾರು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಸುದ್ದಿಯನ್ನ ಮೊನ್ನೆ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ. RVNL ಗೆ 260 ಕೋಟಿ ಆರ್ಡರ್ ಸಿಕ್ಕಿತ್ತು. ಇರ್ಕಾನ್ ಇಂಟರ್ನ್ಯಾಷನಲ್ ಗೆ ಒಂದು ಆರ್ಡರ್ ಸಿಕ್ಕಿತ್ತು. ಕೆಲವು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ನ್ಯೂಸ್ ಗಳಿದ್ದು, ಬಟ್ ಆ ಪಾಸಿಟಿವ್ ಸುದ್ದಿಗಳು ಬೇರೆ ರೈಲ್ವೆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ ಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡೋದು. ಅದು ಓವರ್ ಆಲ್ ಸೆಕ್ಟರ್ ಅಲ್ಲಿ ಪಾಸಿಟಿವಿಟಿ ತಂತು ನೋಡಬಹುದು. ರೈಟ್ಸ್ ಅಲ್ಲಿ 15% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. Titagarh Rail Systems 12.8%. ಹಾಗೆ RVNL ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. BEML, Indian Railways Finance Corporation 6 to 9% ವರೆಗೂ ಈ ಷೇರುಗಳಲ್ಲಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಇಲ್ಲಿ ನೋಡಬಹುದು, ಒಂದೇ ದಿನ ಯಾವ ಮಟ್ಟದಲ್ಲಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಕಾನ್ಕಾರಲ್ಲೂ ಕೂಡ 6% ರ್ಯಾಲಿ ಬಂದಿದೆ. ರೈಟ್ಸ್ ಅಲ್ಲಿ 15, RVNL 9, Texmaco Rail 5.5, Titagarh Rail 12.8. ಜೊತೆಗೆ ಲಾಸ್ಟ್ 27 ಸೆಪ್ಟೆಂಬರ್ ಇಂದ ಎಷ್ಟು ಪ್ರಮಾಣದಲ್ಲಿ ಡೌನ್ ಆಗಿದ್ದಾವೆ ಅಂತ ಕೂಡ ನೋಡಬಹುದು. ತಿತಾಗರ್ ರೈಲ್ ಸಿಸ್ಟಮ್ 25% ಡೌನ್ ಇದೆ. ಟೆಕ್ಸ್ಮಾಕೋ 24% ಡೌನ್ ಇದೆ. ನಂತರ RVNL 22% down ಇದೆ. ರೈಟ್ಸ್ 20% ಇದೆ. ಹಾಗೆ ಕಾನ್ಕಾರ್ ಕೂಡ 20% ಡೌನ್ ಇದೆ. ಇನ್ನು BSE Sensex ಹಾಗೂ ನಿಫ್ಟಿ ನೋಡಬಹುದು. BSE Sensex 3.8% down ಇದೆ. ನಿಫ್ಟಿ 50 4.4% ಡೌನ್ ಇದೆ. ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ರೈಲ್ವೆ ಸ್ಟಾಕ್ ಗಳಲ್ಲಿ. ಖಂಡಿತ ಒಂದು ಅವಕಾಶವನ್ನಂತೂ ಒದಗಿಸ್ತಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಟೆಕ್ನಿಕಲಿ ನಾವು ನೋಡೋದಾದ್ರೆ ಕೆಲವೊಂದು ಟೆಕ್ನಿಕಲ್ ಅನಾಲಿಸಿಸ್ ಅನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ.
ಒಂದ್ಸಲ ನೋಡೋಣ. ನೋಡಬಹುದು, Definedge Railways index has recently displayed some encouraging technical signs. The index found strong support at the 200 week exponential moving average. 200 weekly EMA ಏನಿತ್ತು ಅದನ್ನ ಸಪೋರ್ಟ್ ತಗೊಂಡು ಬೌನ್ಸ್ ಮಾಡ್ತಾ ಇದೆ, ನೋಡಬಹುದು. ಬಹುಶಃ ಇದು ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಟೆಕ್ನಿಕಲ್ ಅನಲಿಸ್ಟ್ ಗಳು ಕೂಡ ಕೊಡ್ತಾ ಇದ್ದಾರೆ, ನೋಡಬಹುದು. ಓವರ್ ಆಲ್ ಇಂಡೆಕ್ಸ್ ಇದು, ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಅಲ್ಲ. ಇಲ್ಲೂ ಕೂಡ ನೋಡಬಹುದು, ಒಂದಷ್ಟು ಬೌನ್ಸ್ ಬ್ಯಾಕ್ ಮಾಡಿದೆ. ಇಲ್ಲಿ ಬ್ರೇಕ್ಔಟ್ ಆಗಿದೆ ಕೆಳಗಡೆಗೆ. ನಂತರ ಇಲ್ಲಿ ಮತ್ತೆ ವಾಪಸ್ ಮೇಲೆ ಬ್ರೇಕ್ಔಟ್ ಆಗಿ ಕನ್ಸಾಲಿಡೇಟ್ ಆಗಿ ಇಲ್ಲಿಂದ ಒಳ್ಳೆ ರ್ಯಾಲಿ ಬಂದು ಮತ್ತೆ ಡೌನ್ ಆಗಿ ಈಗ 200 weekly EMA support ತಗೊಂಡು ಸ್ವಲ್ಪ ಮೇಲೆ ಬಂದಿದೆ. ಕ್ರೂಷಿಯಲ್ ಲೆವೆಲ್ಸ್ ವಾಚ್ ಮಾಡಬೇಕಾಗುತ್ತೆ. ಇನ್ನು ಸ್ಟಾಕ್ ಗಳ ವಿಚಾರಕ್ಕೆ ಬರೋಣ. ಯಾವೆಲ್ಲ ಶೇರ್ಗಳಿದೆ? RVNL infrastructure ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ರೈಲ್ವೆ ಇನ್ಫ್ರಾದಲ್ಲಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಹಾಗೆ IRFC. IRFC ಅಂತೂ ರೈಲ್ವೆ ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡುವಂತ ಕೆಲಸ ಮಾಡುತ್ತೆ. ಇನ್ನು IRCTC. IRCTC ಅಂತೂ ಇದು ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ ಅಲ್ಲ. ಒನ್ಸ್ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಆದ್ರೆ ಅದ್ರ ಮೇಲೆ ರೈಲುಗಳನ್ನ ಓಡಿಸಿ ಬಿಸ್ನೆಸ್ ಮಾಡುವಂತ ಕಂಪನಿ ಇದು. ಯಾವಾಗ್ಲೂ ಬಿಸ್ನೆಸ್ ಮಾಡುತ್ತೆ. ಈಗಿರೋ ಇನ್ಫ್ರಾದಲ್ಲೂ ಕೂಡ ಬಿಸ್ನೆಸ್ ಮಾಡುತ್ತೆ. ಇನ್ ಕೇಸ್ ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ಜಾಸ್ತಿ ಆಗಿ ಇನ್ನೂ ಜಾಸ್ತಿ ಕಿಲೋಮೀಟರ್ಸ್ ಆಡಾದ್ರೆ ಆಗ ಅದರ ಬಿಸ್ನೆಸ್ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಯಾವಾಗ ಬೇಕಿದ್ರು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು ಈ ಕಂಪನಿಯಲ್ಲಿ. ಇನ್ನು ಕಾನ್ಕಾರ್, ಇದು ಕೂಡ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತದ್ದು. ಓರಿಯೆಂಟಲ್ ರೈಲ್, ಹಾಗೆ ಹಿರ್ಕಾನ್ ಇಂಟರ್ನ್ಯಾಷನಲ್, ಜುಪಿಟರ್ ವ್ಯಾಗನ್ಸ್, ಅಂದ್ರೆ ಈ ಕಂಪನಿ ವ್ಯಾಗನ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತದ್ದು, ರೈಲ್ವೆ ವ್ಯಾಗನ್ಸ್ ಅನ್ನ. BML, ಇದು ಕೂಡ ರೈಲ್ವೆ ಕೋಚ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ರೈಟ್ಸ್, ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್, ಈ company Kavach railway safety systems ಅನ್ನ ಪ್ರೊವೈಡ್ ಮಾಡುತ್ತೆ. ಟಿಟಾಗರ್ ರೈಲ್, ಟೆಕ್ಸ್ಮಾಕೋ, ರೈಲ್ ಟೆಲ್ ಟೆಲಿಕಮ್ಯುನಿಕೇಶನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ರಾಮಕೃಷ್ಣ ಫೋರ್ಜಿಂಗ್ಸ್, ಫೋರ್ಜಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದರಲ್ಲಿ ನಿಮಗೆ ಯಾವ ಸ್ಟಾಕ್ ಇಷ್ಟ ಅಂದ್ರೆ ಆ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಈ ಕ್ವಾರ್ಟರ್ ರಿಸಲ್ಟ್ ಹೇಗ್ ಬಂದಿದೆ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ಬೆಟರ್ ಅನ್ಸುತ್ತೆ, ಬೆಟರ್ ರಿಟರ್ನ್ಸ್ ಅನ್ನ ಕೊಡಬಹುದು ಅನ್ಸುತ್ತೆ, ಆ ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಎಸ್ಪೆಷಲಿ RVNL ಅಂತಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ದೈತ್ಯ, ಎಸ್ಪೆಷಲಿ ರೈಲ್ವೆ ಇನ್ಫ್ರಾದಲ್ಲಿ. ಇನ್ನು IRFC ಎಲ್ಲ ಕಂಪನಿಗಳಿಗೂ ಬೇಕು. ಈ ಎಲ್ಲ ಕಂಪನಿಗಳಿಗೂ ಕೂಡ ಫೈನಾನ್ಸಿಂಗ್ ಅನ್ನ ಮಾಡುವಂತ ಕೆಲಸ ಮಾಡುತ್ತೆ IRFC. ಅವುಗಳನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಕೋಚಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಬೇಕಂದ್ರೆ BML, Jupiter wagons ಅನ್ನ ಸ್ಟಡಿ ಮಾಡಬಹುದು. ಇನ್ನು ಇವುಗಳನ್ನ ಹೊರತುಪಡಿಸಿ ಕೂಡ ಕೆಲವು ಕಂಪನಿಗಳಿದಾವೆ. ಫಾರ್ ಎಕ್ಸಾಂಪಲ್ HBL engineering ಆಗ್ಬೋದು. ಆ ಕಂಪನಿ ಕೂಡ ಕವಚ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹೀಗೆ ಕೆಲವೊಂದು ಕಂಪನೀಸ್ ಆಡ್ ಆಗ್ತವೆ, ಅವುಗಳನ್ನು ಸಹ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. But the thing is, vision long term ಇರಬೇಕು. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಈ ರೀತಿಯ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ನೋಡಬಹುದು, RVNL chart ಇದು ನಿಯರ್ಲಿ 50% ವರೆಗೂ ಡೌನ್ ಆಗಿದೆ. ಈಗ ಒಂದಷ್ಟು ಬೌನ್ಸ್ ಬ್ಯಾಕ್ ಮಾಡಿರೋದ್ರಿಂದ 35% ಡೌನ್ ಕಾಣ್ತಾ ಇದೆ. ಈಗಲೂ ಕೂಡ 35% ಡೌನ್ ಅಲ್ಲೇ ಇದೆ ಸ್ಟಾಕ್. ಈ ರೀತಿ ರಿಯಾಕ್ಷನ್ ಗಳು ಕೂಡ ಬರುತ್ತವೆ ಶಾರ್ಟ್ ಟರ್ಮ್ ಅಲ್ಲಿ. ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಎಲ್ಲಿವರೆಗೂ ಕಂಪನಿಗಳ ನಂಬರ್ಸ್ ಚೆನ್ನಾಗಿ ಬರುತ್ತೋ, ಸರ್ಕಾರದ ಸ್ಪೆಂಡಿಂಗ್ ಚೆನ್ನಾಗಿರುತ್ತೋ ಸೆಕ್ಟರ್ ಅಲ್ಲಿ, ಅಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಆ ಕಡೆ ನಿಮ್ಮ ಗಮನ ಇರಲಿ. ಆರ್ಡರ್ ಪೈಪ್ಲೈನ್ಸ್ ಹೇಗಿದೆ, ಬಜೆಟ್ ಅಲ್ಲಿ ಯಾವ ರೀತಿ ಅಲೋಕೇಶನ್ ಬರ್ತಾ ಇದೆ, ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಇಂಡಿವಿಜುವಲ್ ಆಗಿ, ಈ ಮೂರು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ಬಿಡುತ್ತೆ, ಯಾವ ಕಂಪನಿ ಬೆಸ್ಟ್, ಯಾವ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಬೇಕು ಎಲ್ಲವೂ ಕೂಡ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡಬಹುದು.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಫಾಲೋ ಮಾಡೋಕೆ ಹೋಗ್ಬೇಡಿ. ಸ್ಟಡಿ ಮಾಡಿದ ನಂತರ ನಿಮಗೆ ಏನನ್ಸುತ್ತೆ ಅದ್ರ ಮೇಲೆ ಡೆಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.